Hi, welcome back to ನನ್ನ ರಚನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಭಾಗ 13ರಲ್ಲಿ ಆರ್ಯ ಜೊತೆ ಆರಾಧ್ಯ. ಜೀವ ಹೊರಡಬೇಕಾದ್ರೆ ನಾನು ಬರೋದು ಬೇಡ ಅಂತ ಹೇಳಿದ್ದ. ಇಲ್ಲ, ನಾನೇ ಏರ್ಪೋರ್ಟ್ಗೆ ಡ್ರಾಪ್ ಮಾಡ್ತೀನಿ ಅಂತ ಡ್ರೈವರ್ನ ಬೇಡ ಅಂತ ಹೇಳಿ ನಾನೇ ಡ್ರೈವ್ ಮಾಡಿಕೊಂಡು ಹೊರಟು. ಆ ದಿನ ಜೀವನ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿ ಮತ್ತೆ ನಾನು ಕಾರಿನಲ್ಲಿ ಕುಳಿತು ಕಾರಿನ ವಾತಾವರಣವನ್ನು ತಾಜಾ ಮಾಡಲು ಏರ್ ಫ್ರೆಶ್ನರ್ ಹಾಕಿದ್ದೆ. ಕಾರಿನಲ್ಲಿ ಏರ್ ಫ್ರೆಶ್ನರ್ ಆನ್ ಮಾಡಿದ ಮೊದಲಿನ ಕೆಲ ನಿಮಿಷಗಳು ಸುವಾಸನೆಯಂತೆಯೇ ಅನಿಸಿತ್ತು. ಆದರೆ ಸ್ವಲ್ಪ ಹೊತ್ತಾದ ಮೇಲೆ ತಲೆ ಸುತ್ತುವಂತೆ ಆಯಿತು. ನಾನು ನಿದ್ರೆ ಇರಬಹುದು ಎಂದು ಹಾಗೆ ಕಾರ್ ಡ್ರೈವ್ ಮಾಡ್ತಾ ಇದ್ದೆ. ಇನ್ನು ಸ್ವಲ್ಪ ದೂರ ಅಷ್ಟೇ, ನಾನು ಪೂರ ಪ್ರಜ್ಞೆ ಕಳೆದುಕೊಳ್ಳುವ ಹಾಗೆ ಆಯಿತು. ಕಾರು ನಿಯಂತ್ರಣಕ್ಕೆ ಸಿಕ್ಕದೆ ಒಂದು ಮರಕ್ಕೆ ಡಿಕ್ಕಿ ಹೊಡೆದು ಕಾರ್ ನಿಲ್ಲಿಸಿದೆ. ರಾತ್ರಿ 11 ಗಂಟೆಯ ಸಮಯವಾಗಿದ್ದರಿಂದ ಜನಸಂಚಾರ ಇರಲಿಲ್ಲ. ಆದ್ದರಿಂದ ನನ್ನಿಂದ ಯಾರಿಗೂ ತೊಂದರೆ ಆಗಲಿಲ್ಲ. ಮರಕ್ಕೆ ಡಿಕ್ಕಿ ಹೊಡೆದು ಅಷ್ಟೇ ನನಗೆ ನೆನಪಿತ್ತು. ಕಣ್ಬಿಟ್ಟಾಗ ನನ್ನ ಕಣ್ಮುಂದೆ ಒಂದು ಹುಡುಗಿ ಕೂತಿದ್ಲು. ಬುಕ್ ಓದುತ್ತಾ ನನಗೆ ಪ್ರಜ್ಞೆ ಬಂದಿದ್ದು ಗಮನಿಸಿ ಬುಕ್ ಕೆಳಗೆ ತೆಗೆದಳು. ಬಿಳಿ ಚೂಡಿದಾರ್ ಧರಿಸಿದ್ದಳು. ವಯಸ್ಸು ಸುಮಾರು 25. ನೀಲಿ ಕಣ್ಣು, ಗುಲಾಬಿ ತುಟಿ, ಕೊಳವೆ ಮೂಗು, ಉದ್ದವಾದ ಕೇಶರಾಶಿ, ತೆಳ್ಳನೆಯ ದೇಹ, ಸುಮಾರು 5.5 ಅಡಿ ಎತ್ತರ. ನೋಡೋಕೆ ಗೊಂಬೆ ಥರನೇ ಇದ್ಲು ಎಂದವನ ಮಾತಿಗೆ, ಸ್ಟಾಪ್ ಕಂಡ, ಅವಳನ್ನು ಹೊಗಳುವುದು ಬಿಟ್ಟು ಕತೆ ಮುಂದುವರಿಸಿದರೆ ಸರಿ, ಇನ್ನೊಂದು ಸಾರಿ ಅವಳನ್ನ ಹೊಗಳಿದ್ರೆ ಇಲ್ಲಿ ನಡೆಯೋ ಕತೆನೇ ಬೇರೆ, ತುಸು ಮುನಿಸಿನಲ್ಲೇ ನುಡಿದಳು ಆರಾಧ್ಯ. ಅವಳ ಮನಸ್ಥಿತಿ ಅರ್ಥ ಮಾಡಿಕೊಂಡ ಆರ್ಯ ಸರಿ ಎಂದು ಕತೆ ಮುಂದುವರಿಸಿದ. ಪ್ರಜ್ಞೆ ಬಂತ ನಿಮಗೆ? ಇವಾಗ ಹೇಗಿದ್ದೀರಾ? ಕೇಳಿದಳು ಆ ಹುಡುಗಿ. ನಾನು ಎಲ್ಲಿದ್ದೀನಿ, ನೀವ್ಯಾರು ಅಂತ ಗೊತ್ತಾಗಲಿಲ್ಲ, ಆರ್ಯ ಕೇಳಿದ. ಓಹ್ ಸಾರಿ, ನನ್ನ ಹೆಸರು ಮೈಥಿಲಿ. ನಿನ್ನೆ ನಿಮ್ಮ ಕಾರು ಆಕ್ಸಿಡೆಂಟ್ ಆಗಿತ್ತು. ಕಾರಿನ ಡೋರ್ ಕೂಡ ತೆಗೆಯೋದಕ್ಕೆ ಆಗ್ತಾ ಇರಲಿಲ್ಲ. ಗ್ಲಾಸ್ ಒಡೆದು ನೋಡಿದ್ರೆ ನೀವು ಪ್ರಜ್ಞೆ ತಪ್ಪಿದ್ರಿ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನಿಮ್ಮ ಹಣೆಯಿಂದ ರಕ್ತ ಕೂಡ ಬರ್ತಾಯಿತ್ತು. ನಿಮ್ಮನ್ನು ಅಲ್ಲೇ ಬಿಟ್ಟು ಬರೋಕ್ಕೆ ಮನಸ್ಸು ಒಪ್ಪಲಿಲ್ಲ. ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ. ಇದು ನಮ್ಮ ಚಿಕ್ಕ ಮನೆ, ಇಲ್ಲಿ ನಾನಷ್ಟೇ ಇರೋದು. ಮತ್ತು ಡಾಕ್ಟರ್ ಕೂಡ ಬಂದು ಟ್ರೀಟ್ಮೆಂಟ್ ಮಾಡಿ ಹೋಗಿದ್ದಾರೆ. ನಿಮ್ಮ ಫೋನ್ ಕೂಡ ಲಾಕ್ ಆಗಿತ್ತು. ನಿಮ್ಮನೆಯವರಿಗೆ ವಿಷಯ ತಿಳಿಸೋಣ ಎಂದರೆ ಎಂದು ಟೇಬಲ್ ಮೇಲಿದ್ದ ಫೋನ್ ಎತ್ತಿ ಆರ್ಯನ ಕೈಗೆ ಕೊಟ್ಟಳು.
Thank you so much, ನನ್ನ ಹೆಸರು ಆರ್ಯ ಎಂದಷ್ಟೇ ಹೇಳಿ ಡ್ರೈವರ್ಗೆ ಕಾಲ್ ಮಾಡಿ ಕಾರು ತರಿಸಿ ಅಲ್ಲಿಂದ ಹೊರಟ. ಅಜ್ಜಿಗೆ ಎಲ್ಲ ವಿಚಾರ ತಿಳಿಸಿದಾಗ ಅವರು ಆ ಹುಡುಗಿಯನ್ನು ಒಮ್ಮೆ ನೋಡಿ ನನ್ನ ಮೊಮ್ಮಗನ ಕಾಪಾಡಿದವಳಿಗೆ ಕೃತಜ್ಞತೆ ತಿಳಿಸಬೇಕು ಅಂತ ಒಂದು ವಾರ ಆದಮೇಲೆ ನಾನು ಅಜ್ಜಿ ಆ ಮನೆ ಹತ್ರ ಹೋಗಿದ್ದು. ಮನೆ ಬೀಗ ಹಾಕಿತ್ತು. ಪಕ್ಕದ ಮನೆಯವರನ್ನು ಕೇಳಿದಾಗ ಒಂದು ವಾರದಿಂದೆ ಯಾವುದೋ ಹುಡುಗ ಮನೆಗೆ ಬಂದಿದ್ದ ಅಂತ ಹೇಳಿ ಮನೆ ಓನರ್ ಮನೆ ಖಾಲಿ ಮಾಡಿಸಿದ್ರು. ಪಾಪ ಆ ಹುಡುಗಿಗೆ ಬೇರೆ ಯಾರೂ ಇಲ್ಲ, ಎಲ್ಲಿ ಹೋದ್ಲು ಅಂತ ನಮಗೆ ಗೊತ್ತಿಲ್ಲ ಅಂದಷ್ಟೇ ಹೇಳಿದರು. ಹುಡುಗಿಯ ಹೆಸರು ಬಿಟ್ಟರೆ ಬೇರೇನೂ ಗೊತ್ತಿಲ್ಲದಿದ್ದರಿಂದ ಬೇರೆ ಎಲ್ಲೋ ಹುಡುಕಲು ಹೋಗಲಿಲ್ಲ. ಆದರೆ ನನ್ನಿಂದ ಒಬ್ಬ ಹುಡುಗಿಗೆ ತೊಂದರೆ ಆಯಿತು ಅಂತ ತುಂಬ ಬೇಸರವಾಗುತ್ತಿತ್ತು. ಜೀವ ಇದ್ದಾಗ ಆಫೀಸ್ ಕೆಲಸ ಎಲ್ಲ ಅವನೇ ನಿಭಾಯಿಸುತ್ತಿದ್ದ. ಅವನು ಹೋದ್ಮೇಲೆ ಕಷ್ಟ ಆಗಬಾರ್ದು ಅಂತ ನನ್ನ PA ಪೋಸ್ಟ್ಗೆ ಇಂಟರ್ವ್ಯೂ ಕೂಡ ಕರೆದಿದ್ದ. 4-5 ಜನರನ್ನು ಇಂಟರ್ವ್ಯೂ ಮುಗಿಸಿ ಆಗಿತ್ತು. ಕೊನೆಯದಾಗಿ ನನ್ನ ಕೈಯಲ್ಲಿ ಇದ್ದ ಫೈಲ್ ಓಪನ್ ಮಾಡಿದಾಗ ಆ ಹೆಸರು ನೋಡಿ ಆಶ್ಚರ್ಯ ಆಯಿತು. ಅದು ಮೈಥಿಲಿ. ತಲೆ ಎತ್ತಿ ನೋಡಿದಾಗ ಅದೇ ಹುಡುಗಿ. ಇಂಟರ್ವ್ಯೂ ಮುಗಿಸಿದ ಮೇಲೆ ಮೈಥಿಲಿಗೆ ಕೆಲಸ ಕೂಡ ಸಿಕ್ತು. ನನ್ನಿಂದ ಅವಳು ಮನೆ ಖಾಲಿ ಮಾಡುವ ಹಾಗಾಯಿತು ಅಂತ ಹೇಳಿ ನಮ್ಮ ಆಫೀಸ್ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟ್ ಕೂಡ ಅವರಿಗೆ ಕೊಟ್ಟಿದ್ದೆ. ಅದಾದಮೇಲೆ ಫ್ರೆಂಡ್ ಆಗಿದ್ದು ನಾವಿಬ್ಬರು. ಮೈಥಿಲಿ ನನ್ನ ತುಂಬ ಕಾಳಜಿ ಮಾಡ್ತಾಯಿದ್ಲು. ಒಂದಿನ ಅವರ ಮನೆಗೆ ಊಟಕ್ಕೆ ಇನ್ವೈಟ್ ಕೂಡ ಮಾಡಿದ್ಲು. ಅಲ್ಲಿ ಅವಳು ನನಗೆ ಪ್ರಪೋಸ್ ಮಾಡಿದ್ಲು. ಅವಳ ಮೇಲೆ ನನಗೆ ಸ್ನೇಹ ಹೊರತಾಗಿ ಬೇರೆ ಯಾವ ಭಾವ ಕೂಡ ಇರಲಿಲ್ಲ. ಅದನ್ನು ಅವಳಿಗೆ ತಿಳಿಸಿದಾಗ ಅವಳು ಕೂಡ ಒಪ್ಪಿ ಸರಿ ನಾವು ಇನ್ಮೇಲೆ ಫ್ರೆಂಡಾಗಿ ಇರೋಣ ಅಂತ ಹೇಳಿ ಒಪ್ಪಿಕೊಂಡ್ಳು. ಊಟ ಮುಗಿಸಿ ಹೊರಟೆ. ಆದರೆ ನಿದ್ರೆ ತುಂಬ ಆಕಳಿಕೆ. ಆರ್ಯ, ನೀವು ತುಂಬ ಸುಸ್ತಾಗಿದ್ದೀರಾ, ಇವತ್ತು ಇಲ್ಲೇ ರೆಸ್ಟ್ ಮಾಡಿ, ನಾಳೆ ಬೆಳಿಗ್ಗೆ ಹೋಗಿ. ನನ್ನ ಮೇಲೆ ನಂಬಿಕೆ ಇದ್ದರೆ ಮಾತ್ರ. ಇದು ನನ್ನ ಕಾಳಜಿ ಅಷ್ಟೇ. ನೀವಿವಾಗ ಇರೋ ಪರಿಸ್ಥಿತಿಯಲ್ಲಿ ಡ್ರೈವ್ ಮಾಡೋದು ಬೇಡ, ಮತ್ತೆ ಆಕ್ಸಿಡೆಂಟ್ ಏನಾದರೂ ಮಾಡಿಕೊಂಡ್ರೆ ಅಂತ ಭಯ ಎಂದು ರಿಕ್ವೆಸ್ಟ್ ಮಾಡಿಕೊಂಡಾಗ ಸರಿ ಅಂತ ನಾನು ಅಲ್ಲೇ ಸ್ಟೇ ಆದೆ. ಅದಾದ ಮೇಲೆ ಮೈಥಿಲಿ ಮತ್ತು ನನ್ನ ಸಂಬಂಧ ಮೊದಲು ಹೇಗಿತ್ತೋ ಹಾಗೇ ಇತ್ತು. 2 ತಿಂಗಳ ನಂತರ ಒಂದು ಫೋನ್ ಬಂತು. ಅದು ಪೊಲೀಸ್ ಸ್ಟೇಷನ್ನಿಂದ. ಹಲೋ, ಆರ್ಯ ಅವರಾ? ಹೌದು, ನೀವ್ಯಾರು? ಕೇಳಿದ ಆರ್ಯ. ನಾವು ಪೊಲೀಸ್ ಸ್ಟೇಷನ್ನಿಂದ. ಮೈಥಿಲಿ ಅನ್ನೋ ಹುಡುಗಿ ನಿಮಗೆ ಏನಾಗಬೇಕು ಕೇಳಿದರು. ನನ್ನ ಫ್ರೆಂಡ್ ಮತ್ತು ನನ್ನ PA. ಯಾಕೆ, ಏನಾಯಿತು ಕೇಳಿದ. ನೋಡಿ, ಮೈಥಿಲಿ ಅನ್ನೋ ಹುಡುಗಿ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಹೋಗಿದ್ಲು. ನಾವು ಕರೆದುಕೊಂಡು ಬಂದು ಸ್ಟೇಷನಲ್ಲಿ ಕೂರಿಸಿದ್ದೀವಿ, ಬಂದು ಕರ್ಕೊಂಡೋಗಿ ಎಂದಾಗ ನನಗೆ ಆಶ್ಚರ್ಯ ಆಯಿತು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಪ್ರೋಸೆಸ್ ಮುಗಿಸಿ ಕರ್ಕೊಂಡು ಮನೆಗೆ ಬಂದು ಕೇಳಿದಾಗ ಅವಳು ಹೇಳಿದ ವಿಷಯ ಕೇಳಿ ನಾನು ಅಲ್ಲೇ ಕುಸಿದು ಬಿದ್ದೆ. ನೋ ಎಂದು ತಲೆ ಮೇಲೆ ಕೈ ಇಟ್ಟು ಕಿರಿಚಿದೆ. ನನ್ನ ಮುಂದೆ ಕೆಲವೊಂದು ಫೋಟೋಸ್, ಹಾಸ್ಪಿಟಲ್ ರಿಪೋರ್ಟ್ಸ್ ಇತ್ತು. ಆರ್ಯ, ಇದೆಲ್ಲ ನಿಜ ನಿಜ ಆರ್ಯ, ನಾನು ನಿನಗೆ ಹೇಳೋಕೆ ಧೈರ್ಯ ಸಾಕಾಗಲಿಲ್ಲ, ಹಾಗಾಗಿ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಹೋಗಿದ್ದೆ. ಇವಾಗ ನನಗೆ 2 ತಿಂಗಳು, ನಾನು ಪ್ರೆಗ್ನೆಂಟ್. ಅವತ್ತು ನಾನು ಎಷ್ಟು ಬೇಡ ಅಂದರೂ ನೀನು I need you ಎಂದು ನನ್ನ ರೂಮ್ಗೆ ಬಂದು ಎಂದು ಅಳುವುದಕ್ಕೆ ಆರಂಭಿಸಿದಳು ಮೈಥಿಲಿ. ಏನು ಮಾತನಾಡದೆ ಕುಸಿದು ಬಿದ್ದಿದ್ದ ಆರ್ಯನನ್ನು ನೋಡಿ ಮತ್ತೆ ಮೈಥಿಲಿನೇ ಮಾತನಾಡಲು ಆರಂಭಿಸಿದಳು. ನೀನಿದೆಲ್ಲ ನಂಬಲ್ಲ ಅಂತ ನಾನೇ ಫೋಟೋ ತೆಗೆದಿದ್ದೆ ನೋಡು, ಅದೇ ಫೋಟೋಸ್ ಇದು ಎಂದು ಅವನ ಮುಂದೆ ಇದ್ದ ಫೋಟೋಸ್ ತೋರಿಸಿ, ಈ ನನ್ನ ಹೊಟ್ಟೆಯಲ್ಲಿರೋ ಮಗು ನಿಂದೆ ಆರ್ಯ ಎಂದು ಅವನ ಪಕ್ಕ ಕುಳಿತಳು. ನನಗೆ ಅವಳ ಮೇಲೆ ಯಾವತ್ತೂ ಆ ಭಾವನೆ ಬಂದೇ ಇರಲಿಲ್ಲ. ಮತ್ತು ಇದು ಹೇಗೆ ಸಾಧ್ಯ ಅನ್ನೋದು ಒಂದು ಕಡೆ, ಇನ್ನೊಂದು ಕಡೆ ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ ಇರೋದು ತಲೆ ಕೆಟ್ಟು ಹೋಗಿತ್ತು. ಅವಳು ಸೂಸೈಡ್ ಮಾಡಿಕೊಳ್ಳೋಕ್ಕೆ ಹೋಗಿರೋದು ಆ ರಿಪೋರ್ಟ್, ಫೋಟೋಸ್ ಎಲ್ಲ ನೋಡಿ ನಿಜ ಇರಬಹುದು ಎಂದು ನಾನೇ ಅವಳಿಗೆ ಸಮಾಧಾನ ಮಾಡಿ ಅಜ್ಜಿ ಹತ್ರ ಮಾತಾಡಿ ಮೈಥಿಲಿನ ಮದುವೆ ಆಗೋದಕ್ಕೆ ಒಪ್ಪಿಸಿದ್ದೆ. ಅದೇ ತಿಂಗಳು ಒಂದು ಬಿಸ್ನೆಸ್ ಟ್ರಿಪ್ಪಾಗಿ ನಾನು ಲಂಡನ್ಗೆ ಹೋಗಬೇಕಿತ್ತು. ಅಲ್ಲಿಂದ ಬಂದ ನಂತರ ಮದುವೆ ಡೇಟ್ ಫಿಕ್ಸ್ ಮಾಡೋಣ ಅಂತ ಅಜ್ಜಿ ಕೂಡ ಹೇಳಿದ್ದರು. ಒಂದು ಒಳ್ಳೆ ಡಿನ್ನರ್ಗೆ ಕರ್ಕೊಂಡು ಹೋಗಿ ರೋಸ್ ಬೊಕ್ಕೆ ಕೊಟ್ಟು ಡೈಮಂಡ್ ರಿಂಗ್ ಹಿಡಿದು will you marry me ಅಂತ ಕೇಳಿದ್ದೆ. ಅವಳ ಕಣ್ಣಲ್ಲಿ ಸಾವಿರ ಮಿಂಚು ನೋಡಿದ್ದೆ. ಹ್ಞೂ ಎಂದು ಒಪ್ಪಿದಳು ಕೂಡ. ಅಂದು ನಾನು ತುಂಬ ಖುಷಿಯಲ್ಲಿದ್ದೆ. ನನ್ನ ಜೀವನದ ಕೊನೆಯ ಖುಷಿಯ ಕ್ಷಣಗಳು. ಅಜ್ಜಿ ಮದುವೆಗೆ ಒಪ್ಪಿರೋ ವಿಷಯ ಮೈಥಿಲಿಗೆ ತಿಳಿಸಿ ನಾನು ಲಂಡನ್ಗೆ ಹೊರಟೆ. ನಾನು ರಿಟರ್ನ್ ಬಂದಾಗ ಮೊದಲು ನನ್ನ ಸಕ್ಸಸ್ನ ಮೈಥಿಲಿಗೆ ತಿಳಿಸಬೇಕು ಅಂತ ನಾನು ಬಂದಿರುವ ಸುಳಿವು ಕೂಡ ಕೊಡದೆ ಸರ್ಪ್ರೈಸ್ ಕೊಡಲು ರೋಸ್ ಚಾಕ್ಲೇಟ್ ತೆಗೆದುಕೊಂಡು ಅವಳ ಮನೆ ಬಾಗಿಲಿಗೆ ಬಂದೆ. ಬೆಲ್ ಮಾಡಿದಾಗ ಬಾಗಿಲು ತೆಗೆದವಳ ತೋಳಲ್ಲಿ ಹೊತ್ತುಕೊಂಡು ಒಂದು ರೌಂಡ್ ತಿರುಗಿಸಿಬಿಟ್ಟೆ. ಅಯ್ಯೋ ಸಾರಿ ಮೈಥಿಲಿ, ಇವಾಗ ನೀನು ಪ್ರೆಗ್ನೆಂಟ್ ಅಲ್ವಾ, ನಾನು ತಿಳಿದೆ ತಿರುಗಿಸಿಬಿಟ್ಟೆ.
ಅವಳ ಕಣ್ಣುಗಳಲ್ಲಿ ನನ್ನ ಕಂಡ ಯಾವ ಸಂತೋಷ ಸಂಭ್ರಮ ಕಾಣಲಿಲ್ಲ. ಆದರೂ ಅವಳ ತಬ್ಬಿ, ಮೈಥಿಲಿ, ನಮ್ಮ ಮದುವೆ ಡೇಟ್ ಫಿಕ್ಸ್ ಆಯಿತು, ಇನ್ನು ಮುಂದೆ ನಮ್ಮ ಹೊಸ ಜೀವನ ಶುರು ಆಗುತ್ತೆ ಎನ್ನುತ್ತಾ ಒಳಗೆ ಬಂದಾಗ ಬೆಡ್ ಮೇಲೆ ಅರೆನಗ್ನನಾಗಿ ಕುಳಿತಿದ್ದ ಒಬ್ಬ ಗಂಡಸನ್ನು ಕಂಡು ಶಾಕ್ ಆದೆ. ಬಂದ ಸಿಟ್ಟಲ್ಲಿ ಅವಳ ಕಪಾಳಕ್ಕೆ ಬಾರಿಸಿದೆ. ನನ್ನ ತಡೆಯಲು ಬಂದ ಆ ಗಂಡಸನ್ನು ಜೀವ ತೆಗೆಯುವಷ್ಟು ರೋಷ ಬಂದಿತ್ತು. ಹಿಗ್ಗಾಮಗ್ಗ ಥಳಿಸಿದೆ. ಸೆಕ್ಯೂರಿಟಿ ಬಂದು ತಡೆಯದೇ ಇದ್ದಿದ್ರೆ ಅಂದು ಅವನ ಕೊಲೆ ಆಗ್ತಾ ಇತ್ತು. ನನ್ನ ತಲೆ ಪೂರ ಫುಲ್ ಬ್ಲಾಂಕ್ ಆಗಿತ್ತು. ಎಲ್ಲಿಗೋಗಲಿ, ಏನು ಮಾಡಲಿ ಒಂದು ಗೊತ್ತಾಗ್ತಾ ಇರಲಿಲ್ಲ. ಉರಿಯುತ್ತಿದ್ದ ಮನದ ಶಾಂತ ಮಾಡಲು ನಾನು ಮೊದಲ ಬಾರಿಗೆ ನಶೆಯಲ್ಲಿ ಮುಳುಗಿದೆ. ಡ್ರೈವರ್ ನನ್ನ ಹೇಗೋ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಬಂದು ಮಲಗಿಸಿದ್ದ. ಅವಳು ಮಾಡಿದ ಮೋಸಕ್ಕೆ ನಾನು ದಿನಾಲೂ ರೂಮಲ್ಲೇ ಕೂತು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ತಿಂಗಳಿನವರೆಗೂ ರೂಮ್ ಹೊರಗೆ ಹೋಗೇ ಇರಲಿಲ್ಲ. ಅಜ್ಜಿ ಆ ಸಮಯದಲ್ಲಿ emotional ಆಗಿ ಕುಡಿತದ ನಶೆಯಿಂದ ಹೊರಗೆ ಕರ್ಕೊಂಡು ಬಂದರು. ನಂತರ ಅವಳೇ ಫೋನ್ ಮಾಡಿ ಫೋಟೋಸ್ ಮತ್ತು ರಿಪೋರ್ಟ್ ಎಲ್ಲ ನ್ಯೂಸ್ ಚಾನಲ್ಗೆ ಕೊಡ್ತೀನಿ, ಅಬಾರ್ಷನ್ ಕೂಡ ನೀನೇ ಒತ್ತಾಯ ಮಾಡಿ ಮಾಡಿಸಿದ್ದೀಯಾ ಅಂತ ಹೇಳ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ಏನು ಮಾಡಬೇಕು ಗೊತ್ತಾಗದೆ ತಲೆ ಮೇಲೆ ಕೈ ಹೊತ್ತು ಕೂತಿದ್ದೆ. ಆಗ ಅಕ್ಕ ನಮ್ಮ ಮಾತನ್ನು ಕೇಳಿಸಿಕೊಂಡು ಬಂದು ನನ್ನ ಸಮಾಧಾನ ಮಾಡಿ ಅವರೇ ಅವಳ ಹತ್ರ ಮಾತಾಡೋಕ್ಕೆ ಹೋಗಿದ್ರು. ಅವಳು 10 ಕೋಟಿ ದುಡ್ಡಿನ ಬೇಡಿಕೆ ಇಟ್ಟಿದ್ಲು. ಅಕ್ಕ ನನ್ನ ಮರ್ಯಾದೆ ಹೋಗಬಾರ್ದು ಅಂತ ಒಪ್ಪಿಸಿ ಅವಳಿಗೆ 10 ಕೋಟಿ ಕೊಟ್ಟು ಆ ಫೋಟೋಸ್ ಎಲ್ಲ ತೆಗೆದುಕೊಂಡು ಬಂದರು. ಕುಡಿತ ಅನ್ನೋ ಕೆಟ್ಟ ಅಭ್ಯಾಸದಿಂದ ಹೊರಬಂದ ನಾನು ತುಂಬ ಸಮಯ ಆಫೀಸಲ್ಲೇ ಇರ್ತಾಯಿದ್ದೆ. ನಾನು ಕೆಲಸ ಮಾಡ್ತಾಯಿದ್ರೆ ಯಾವ ಯೋಚನೆಗಳು ಕೂಡ ತಲೆಗೆ ಬರ್ತಾ ಇರಲಿಲ್ಲ. ಹಾಗಾಗಿ ಮನೆಗೆ ತಡವಾಗಿ ಬರೋದು, ಬೇಗ ಆಫೀಸ್ಗೆ ಹೋಗ್ತಾ ಇದ್ದೆ. ಆಮೇಲೆ ಅಜ್ಜಿ ಕೂಡ ನನ್ನ ಬಿಟ್ಟು ಹೋದರು. ನನ್ನ ಜೀವನದಲ್ಲಿ ಬರೀ ನೋವು, ಹಿಂಸೆ, ಒಂಟಿತನ. ಪ್ರೀತಿಸಿದ ಎಲ್ಲರನ್ನೂ ಕಳೆದುಕೊಂಡೆ. ಅಪ್ಪ, ಅಮ್ಮ, ಅಜ್ಜಿ, ನಂತರ ನನ್ನ ಮಗು. ಮತ್ತು ಪ್ರೀತಿಸಲು, ಕನಸು ಕಾಣಲು ಭಯವಾಗುತ್ತೆ ಎಂದವನ ಮೊಗ ಬೊಗಸೆಯಲ್ಲಿ ಹಿಡಿದು, ಕಳೆದುಕೊಳ್ಳುವುದೆಲ್ಲ ಇಲ್ಲಿಗೆ ಕೊನೆ ಮಿಸ್ಟರ್ ಗಂಡ. ಇನ್ಮುಂದೆ ಯಾವ ನೋವು, ಹಿಂಸೆ, ಒಂಟಿತನ ನಿಮ್ಮ ಹತ್ತಿರ ಕೂಡ ಸುಳಿಯದಂತೆ ನಾನು ಕಾಯ್ತೀನಿ. ನಿಮ್ಮ ಜೊತೆಲೇ ಇದ್ದು ನಿಮ್ಮ ಬಾಳು ಸುಂದರವಾಗಿಸ್ತೀನಿ. ಹಳೆ ಕಹಿ ನೆನಪುಗಳು ಹಿಂದಿಗೆ ಕೊನೆಯಾಗಲಿ. ಇನ್ನೆಂದೂ ಅದನ್ನೆಲ್ಲ ನೆನಪು ಮಾಡಿಕೊಳ್ಳಬೇಡಿ. ಬರೀ ಹೊಸ ನೆನಪುಗಳು ಸಾಕು ಹೇಳಿ ಹಣೆಗೆ ಭರವಸೆಯ ಮುತ್ತಿಟ್ಟಳು.
ತುಂಬ ತಡವಾಗಿದೆ, ನೀವು ಮಲಗಿ ಎಂದು ಹೊದಿಕೆ ಹೊದ್ದಿಸಿ ಪಕ್ಕ ಬಂದು ತಾನು ಮಲಗಿದಳು. ಇಷ್ಟು ಒಳ್ಳೆ ಮನಸ್ಸಿನ ಹುಡುಗಿನ ತಪ್ಪು ತಿಳಿದುಕೊಂಡು ನೋಯಿಸಿಬಿಟ್ಟೆ. ಇನ್ನು ಮುಂದೆ ಎಲ್ಲ ಸರಿ ಹೋಗುತ್ತೆ. ಹಳೆದೆಲ್ಲ ಮರೆತು ಆರಾಧ್ಯ ಜೊತೆ ಹೊಸ ಜೀವನ ಶುರು ಮಾಡಬೇಕು ಎಂದು ಮಲಗಿದನು. ಅದಕ್ಕೆ ಎದ್ದಾಗ ಆರ್ಯ ಪಕ್ಕ ಇಲ್ಲದ್ದು ನೋಡಿದ ಆರಾಧ್ಯ ರಾತ್ರಿ ಆರ್ಯ ಬೇಗ ಆಫೀಸ್ಗೆ ಹೋಗ್ತೀನಿ ಹೇಳಿದ್ದು ನೆನಪು ಮಾಡಿಕೊಂಡು ತನ್ನ ರೂಮ್ಗೆ ಬಂದು ಫ್ರೆಶ್ ಆಗಿ ಕೆಳಗೆ ಬಂದಳು. ಆಗಲೇ ರಂಗೋಲಿ ಹಾಕಿ ಪೂಜೆ ಮುಗಿದಿತ್ತು. ಯಾರು ಪೂಜೆ ಮಾಡಿದ್ದು? ನಾನಿವತ್ತು ತಡವಾಗಿ ಬಂದಿದ್ದೀನ ಎಂದು ಗಡಿಯಾರ ನೋಡಿದವಳಿಗೆ ಆಗ 6 ಗಂಟೆಯಾಗಿತ್ತು ಅಷ್ಟೆ. ಮತ್ತೆ ಯಾರು ಪೂಜೆ ಮಾಡಿದ್ದು ಎಂದು ಯೋಚಿಸುತ್ತಾ ನಿಂತಿದ್ದಳು. ಆರಾಧ್ಯ, ನಾನೇ ಪೂಜೆ ಮುಗಿಸಿದ್ದು. ನನ್ನದೊಂದು ಹರಕೆ ತೀರಿಸೋದಿತ್ತು, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮುಗಿಸಿದೆ. ನೀನು ನನ್ನ ಜೊತೆ ದೇವಸ್ಥಾನಕ್ಕೆ ಬಂದರೆ ಕರ್ಕೊಂಡು ಹೋಗೋಣ ಅಂತ. ಮಂಜುಳಾ ದೇವಸ್ಥಾನಕ್ಕೆ ಬರುವ ಹಾಗಿಲ್ಲ ಅಂತೆ. ರಮ್ಯಾನ ಕರೆದೆ, ಅವಳು ಹೊರಗಡೆ ಎಲ್ಲೋ ಹೋಗ್ತಾ ಇದ್ದಾಳೆ. ನೀನು ಫ್ರೀ ಇದ್ದರೆ ಬರ್ತೀಯಾ? ತೇಜಸ್ವಿನಿ ಕೇಳಿದಳು. ಅಕ್ಕ, ಏನಿದು ನೀವು ಹೀಗೆ ಕೇಳೋದಾ? ನಿಮ್ಮ ಜೊತೆಗೆ ನಾನು ಬರ್ತೀನಿ. ನಾನೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೋತಾ ಇದ್ದೆ ಎಂದಳು ಆರಾಧ್ಯ. ಹಾಂ, ಹಾಗೆ ಒಂದು ವಿಷಯ ಆರಾಧ್ಯ ಎಂದು ಅವಳ ಮುಖ ನೋಡಲು, ಏನಕ್ಕ ಹೇಳಿ ಎಂದು ಆಶ್ಚರ್ಯದಿಂದ ಕೇಳಿದಳು. ಆರಾಧ್ಯ, ಈ ವಿಷಯ ಆರ್ಯನಿಗೆ ಹೇಳಬೇಡ. ಅವನಿಗೆ ನಾನು ಹೀಗೆ ದೇವಸ್ಥಾನಕ್ಕೆ ಹೋಗೋದು ಹರಕೆ ಅಂತ ಹೇಳಿದರೆ ಖಂಡಿತ ಹೋಗಲು ಒಪ್ಪುವುದಿಲ್ಲ. ಹಾಗಾಗಿ ಬೇಗ ಹೋಗಿ ಬಂದು ಬಿಡೋಣ, ಹೋಗಿ ರೆಡಿಯಾಗಿ ಬಾ ಎಂದಳು ತೇಜಸ್ವಿನಿ. ಕತೆ ಮುಂದುವರಿಯುವುದು.